Hi everyone, so ನೀವೆಲ್ಲರೂ ಕೇಳ್ತಾ ಇದ್ರಿ PDO hall ticket ಬಿಟ್ಟಿದ್ದಾರಾ ಅಂಥೇಳಿ. ಸೊ ಹೌದು, non HKದವ್ರದ್ದು PDO hall ticket announce ಮಾಡಿದ್ದಾರೆ. ನೀವೆಲ್ಲರೂ KPSC ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಹಾಲ್ ಟಿಕೆಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮೊಬೈಲ್ನಲ್ಲಿ ಅನ್ನೋದನ್ನು ನಾನು ನಿಮಗೆ ಈಗ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಗೂಗಲ್ ಸರ್ಚ್ನ ಓಪನ್ ಮಾಡಿ, ಅಲ್ಲಿ KPSC ಅಂಥೇಳಿ ಟೈಪ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ಅಲ್ಲಿ KPSC ಅಭ್ಯರ್ಥಿ ಲಾಗಿನ್ ಅಂಥೇಳಿ ಇರುತ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತಾ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂದರೆ, ನಿಮ್ಮ ನಂಬರು ಅಥವಾ ಮೊಬೈಲ್ ಸಂಖ್ಯೆ, ಇಮೇಲ್ ವಿಳಾಸ ಅಥವಾ ನಿಮ್ಮ ಹೆಸರನ್ನು ಇಲ್ಲಿ ಟೈಪ್ ಮಾಡಿ. ನೆಕ್ಸ್ಟು ಪಾಸ್ವರ್ಡನ್ನು ಹಾಕಬೇಕು. ನೀವು ಏನು ಪಾಸ್ವರ್ಡ್ ಇಟ್ಕೊಂಡಿರ್ತೀರಲ್ಲ KPSCಗೆ, ಆ ಪಾಸ್ವರ್ಡನ್ನು ಇಲ್ಲಿ ಹಾಕಿ. ಹಾಕಿ ಇಲ್ಲಿ ಕ್ಯಾಪ್ಚರ್ ಅಂತೇಳಿ ಏನು ಕೊಟ್ಟಿರ್ತಾರಲ್ಲ, ಸೊ ಅವ್ರು ಏನಂಥೇಳಿ ಕ್ಯಾಪ್ಚರ್ ಕೊಟ್ಟಿರ್ತಾರೋ ಮೆನ್ಷನ್ ಮಾಡೋದಕ್ಕೆ, ಆ ರೀತಿ ನೀವು ಇಲ್ಲಿ ಕ್ಯಾಪ್ಚರನ್ನು ಹಾಕ್ತಾ ಹೋಗಿ. ಸೊ ಇಲ್ಲಿ ಕ್ಯಾಪ್ಚರ್ ಹಾಕಿದ ಮೇಲೆ ಹಾಗೂ ಪಾಸ್ವರ್ಡು, ಫಸ್ಟು ನಿಮ್ಮ ಮೊಬೈಲ್ ಸಂಖ್ಯೆ ಆದರೂ ಅಥವಾ ನಿಮ್ಮ ಹೆಸರು ಅಥವಾ ಇಮೇಲ್ ವಿಳಾಸ ಹಾಕಿ, ನೆಕ್ಸ್ಟು ಪಾಸ್ವರ್ಡ್ ಹಾಕಿ, ನೆಕ್ಸ್ಟು ಅಲ್ಲಿ ಕೊಟ್ಟಿರುವಂತಹ ಕ್ಯಾಪ್ಚರನ್ನು ಹಾಕಿ ಸೈನ್ ಇನ್
ಆಗಿ. ಅದರ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇದ್ರ ಕೆಳಗೆ "I have read the instructions" ಅಂತೇಳಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ, ಗೋ ಅಂಥೇಳಿ ಕ್ಲಿಕ್ ಮಾಡಿ.
ನೆಕ್ಸ್ಟು ಇಲ್ಲಿ ಪ್ರವೇಶ ಪತ್ರ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ಸಾರಿ ಇಲ್ಲಿ ಪ್ರವೇಶ ಪತ್ರ ಅಂತ ಹೇಳಿ ಬರುತ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಟಿಫಿಕೇಶನ್ ನಂಬರ್ ಅಂತ ಹೇಳಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ KPSC notification number ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ KPSC notification number ಅಂತ ಹೇಳಿ ಅದು ತಾನಾಗೆ ತಗೋತಾ. ಇಲ್ಲಿ ಎಕ್ಸಾಮ್ ಡೇಟ್ ಅಂತ ಹೇಳಿ ಹಾಕಿಬಿಟ್ಟು ಇಲ್ಲಿ ಡೌನ್ಲೋಡ್ ಅಡ್ಮಿಟ್ ಕಾರ್ಡ್ ಅಂತ ಇರುತ್ತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ಈ ರೀತಿ ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ.
ಸೊ ಎಲ್ಲರೂ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಪ್ರಿಪ್ರೇಷನ್ ಇನ್ನೂ ಹೆಚ್ಚಾಗಿರಲಿ ಅಂತ ಹೇಳ್ತೀನಿ. ಸೊ ಎಲ್ಲರೂ ಎಕ್ಸಾಮ್ನ ಅಟೆಂಡ್ ಮಾಡಿ ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ. All the best, friends.